ಒಬ್ಬ ಅಧಿಕಾರಿ ಅವನಿಗೆ ಆ ಇಲಾಖೆಯಲ್ಲಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಆ ಇಲಾಖೆಯಲ್ಲಿ ಏನು ಮಾಡಬೇಕು ಯಾವ ರೀತಿಯಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಮೈಸೂರದಲ್ಲಿ ಒಬ್ಬ ಗ ನೀರ್ ಒಬ್ಬ ಕಾ ನೀರ್ ಕೆಲಸ ಮಾಡೋಂಥ ಒಬ್ಬ ಅಧಿಕಾರಿ ಒಬ್ಬ ಕೆಲಸ ಮಾಡೋಂಥ ಡಿ ಗ್ರೂಪ್ ನೌಕರಸ್ಥರು ಪಾಯಜನ್ ಕುಡ್ದು ಹತ್ತೋದ ಇವತ್ತು ಅವ್ರು ಅವ್ರಿಗೆ ಅಡ್ಮಿನಿಸ್ಟ್ರೇಷನ್ನೇ ಮಾಡೋಕ್ಕಾಗ್ತಾಯಿಲ್ಲ ಅವ್ರ ಇಲಾಖೆಯಲ್ಲಿ ಅವ್ರು ಕೆಲಸ ಮಾಡೋಕ್ಕೊಳಕ್ಕೆ ಇಲ್ಲ ಇವತ್ತು ಏನಂದ್ರೆ ದ್ವೇಷದ ರಾಜಕಾರಣ ಅವ್ರು ಯಾರು ಮಾತಾಡಿದ್ರು ಕೂಡ ಅವ್ರನ್ನ ಪುನಃ ಅವರು ಜೈಲಿಗೆ ಹಾಕೋದು ಅವ್ರಿಗೆ ತೊಂದರೆ ಮಾಡೋದು ನಂತರ ಆರ್ ಎಸ್ ಎಸ್ಸಲ್ಲಿ ಯಾರೇ ಹೋದ್ರೂ ಕೂಡ ಅವ್ರನ್ನ ಕ್ರಮ ತಗೊಳೋದು ಇದ್ರ ಬಿಟ್ಟರೆ ಏನು ಹೇಳಿದ್ರೆ ಮುಂದಕ್ಕೆ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಬೇಕು ಅನ್ನೋಂಥ ಕನಸು ಹಿಡ್ಕೊಂಡು ಈ ರೀತಿ ಮಾಡೋಂಥ ಕೆಲಸ ಮಾಡ್ತಾರೆ ಒಂದು ಆಲ್ರೆಡಿ ಒಳ ಒಪ್ಪಂದ ಮಾಡಿಕೊಂಡಾರ ಏನು ಆ ಒಳ ಒಪ್ಪಂದ ಸಿದ್ದರಾಮಯ್ಯವರು ಅದೇ ರೀತಿ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು ಅಲ್ಲಿ ಹೈಕಮಾಂಡಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಸಿ ಸಿ ಅಧ್ಯಕ್ಷರು ತೀರ್ಮಾನ ಏನು ತೀರ್ಮಾನವನ್ನು ತೊಂದರೋ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮುಂದುವರಿಸಬೇಕು ಒಂದು ಅಜೆಂಡಾ ಏನಪ್ಪಾ ಅಂದರೆ ಅವ್ರ ಮಗ ಆದಂಥ ಪ್ರಿಯಾಂಕಾ ಕರಿ ಉಪಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಮಾಡಬೇಕು ಅವರು